ಯಾರೇ ಬಂದು ನಿಂತ್ಕೊಂಡ್ರು ಸೋಮಣ್ಣ ಗೆಲ್ತಾರೆ. ಬಿಜೆಪಿ ಒಲವು ಜಾಸ್ತಿ ಇದೆ. ಯಾವುದೇ ಸರ್ಕಾರ ಬಂದ್ರು ಆಶ್ವಾಸನೆ ಕೊಟ್ಟೆ ಕೊಡ್ತಾರೆ, ಯಾರು ಈಡೇರ್ಸಲ್ಲ.
ವರ್ಷಗಳಿಂದನೂ ಮಾಡಕ್ಕಾಗ್ಲಿವಲ್ಲ ಅಂತ.
ಕೆಲ 10 ವರ್ಷಗಳಿಂದ ಮಾಡೋಕ್ಕಾಗಿಲ್ಲ, ಈಗ ಮಾಡ್ಬೋದೇನೋ ಅನ್ನೋ ಒಂದು ನಂಬಿಕೆ. ದೇವೇಗೌಡರು ಕೂಡ ಮೋದಿಯವರಿಗೆ ಬೆಂಬಲವಾಗಿ ನಿಂತಿರೋದ್ರಿಂದ ಈ ಕ್ಷೇತ್ರ ಈ ಸತಿ ಯಾವುದೇ ಕಾರಣಕ್ಕೂ ಸೋಲಲ್ಲ.
ಹಳ್ಳಿಲಿ
ಲಾಸ್ಟ್ ಟೈಮು ಸೋಲ್ಸಿದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸತಿ ಯಾರೇ ಬಂದು ನಿಂತ್ಕೊಂಡ್ರು ಸೋಮಣ್ಣ ಗೆಲ್ತಾರೆ. ಬಿಜೆಪಿಗೆ ಒಲವು ಜಾಸ್ತಿ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇಶ ಮುಖ್ಯ. ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಬರಗಾಲ ಬಂದಿದೆ, ಮಳೆ ಬೆಳೆ ಸ್ವಲ್ಪ ಕಮ್ಮಿ ಇದೆ, ರೈತರಿಗೆ ತುಂಬಾನೇ ಹೊಡೆತ ಬಿದ್ದಿದೆ. ರೈತರು ಯಾವ ಮಕ್ಕಳಲ್ಲೂ ರೈತರು ಮೇಲೆ ದಳಕ್ಕೆ ಆಗ್ತಿಲ್ಲ. ಈ ರೇಟ್ಗಳು ನೋಡಿದ್ರೆ ಹಿಂಗೆ ಕೊಬ್ಬರಿ ರೇಟ್ ಇಲ್ಲ. ಮೇಯ್ನು ನಮ್ಮ ತಾಲೂಕಲ್ಲಿ ಏನಾಗಿದೆ, ನಮ್ಮ ತುಮಕೂರು ಡಿಸ್ಟಿಕಲ್ಲಿ ಸುಮಾರು 3-4 ತಾಲೂಕು ನಾವೆಲ್ಲ ರೈತರೆಲ್ಲ ಕೊಬ್ಬರಿ ಮೇಲೆ ಅವಲಂಬನೆ ಆಗಿರೋದು.
ಕೊಬ್ಬರಿ ಬೆಳೆಗಾರರು.
ನಾವೆಲ್ಲ ಕೊಬ್ಬರಿನೇ, ನಮಗೆ ಮೂಲನೇ ಕೊಬ್ಬರಿ. ಕೊಬ್ಬರಿ ತೆಂಗು ಕೊಬ್ಬರಿ ಬಿಟ್ಟರೆ ಇನ್ನು ರಾಗಿ ಬೆಳಿತೀವಿ.
ತೆಂಗು ತೆಂಗು ಉತ್ಪಾದನೆಗಳು.
ಈ ವರ್ಷ ಇನ್ನೇನು ರಾಗಿ ಬೆಳೆನೂ ಇಲ್ಲ. ಹಂಗಾಗಿ ಕೊಬ್ಬರಿಗೆ ಬೆಲೆ, ಬೆಂಬಲ ಬೆಲೆನ ಘೋಷಣೆ ಮಾಡೋರೆ ಅದು ಸಾಕಾಗಲ್ಲ ರೈತರಿಗೆ. ಈ ಬೆಲೆಯಲ್ಲಿ ಏನೂ ಆಗಲ್ಲ ಇವತ್ತಿನ ರೇಟ್ಗೆ.
ಸರ್, ಈಗ ಮುಖ್ಯವಾಗಿ ಎರಡು ಪ್ರಶ್ನೆ ತುಮಕೂರವ್ರಿಗೆ.
ಹಾಂ,
ಒಂದು, ಬೆಂಬಲ ಬೆಲೆ ಕೇಂದ್ರ ಸರ್ಕಾರ ನಿಗದಿ ಮಾಡಬೇಕು, ನಿಗದಿ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ. ಹೌದು.
ಎರಡನೇದೇನಂದ್ರೆ ತುಮಕೂರು ಕ್ಷೇತ್ರದಲ್ಲಿ ಈ ಬದಲಾವಣೆಗಳು ಆಗ್ತಾನೆ ಇರ್ತವೆ. ಮುದ್ದಹನುಮೇಗೌಡರು ಕೆಲಸ ಮಾಡ್ತೀನಿ ಮಾಡಿದ್ದಾರೆ ಅಂತ.
ಸರ್, ಇಲ್ಲಿ ಪಕ್ಷಾತೀತವಾಗಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ದೇಶ ಮುಖ್ಯ. ಈಗಿನ ಯೂತ್ಸ್ ಎಲ್ಲ ಏನ್ ತೀರ್ಮಾನ ಮಾಡ್ತಾರೆ ಅಂದ್ರೆ ದೇಶ ಹೆಂಗಿದೆ, ದೇಶ ಸುಭದ್ರವಾಗಿದೆ ಅಂದ್ರೆ ದೇಶದೊಳಗಡೆ ಈಗ ಮನೆಯಲ್ಲಿ ಯಜಮಾನ ಬಿಗಿಯಾಗಿರ್ಬೇಕು. ಮನೆಯಲ್ಲಿ 10 ಜನ ಇದ್ರೆ ಒಂದು ಸಂಸಾರದಲ್ಲಿ 10 ಜನ ವ್ಯವಹಾರ ಮಾಡೋಕ್ಕಾಗಲ್ಲ. ಯಾರಾದ್ರೂ ಒಬ್ರು ವ್ಯವಹಾರ ಮಾಡಿದ್ರೇನೆ ಮನೆ ಚೆನ್ನಾಗಿರುತ್ತೆ. ಎಲ್ಲರೂ ವ್ಯವಹಾರ ಮಾಡಿದ್ರೆ ಮನೆ ಉದ್ಧಾರ ಆಗಲ್ಲ.
ಹೌದು ಸರ್, ನೀವು ಹೇಳ್ತಾ ಕರೆಕ್ಟ್. ಬಟ್ ಸುಭದ್ರವಾಗಿರ್ಬೇಕು ಅನ್ನೋದು ಮಾತನ್ನು ಹೇಳ್ತೀರಿ, ಮತ್ ಬೆಂಬಲ ಬೆಲೆ ರೈತರು ಕೊಡ್ತಿಲ್ಲ ಅಂತ ಹೇಳ್ತೀರಿ.
ಎಲ್ಲದರಲ್ಲೂ ಚೆನ್ನಾಗಿದ್ರೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ. ಯಾವುದೇ ಸರ್ಕಾರ ಬಂದ್ರೂ ಆಶ್ವಾಸನೆ ಕೊಟ್ಟೆ ಕೊಡ್ತಾರೆ, ಯಾರು ಈಡೇರ್ಸಲ್ಲ.
10 ವರ್ಷಗಳಿಂದನೂ ಮಾಡಕ್ಕಾಗ್ಲಿವಲ್ಲ ಅಂತ.
ಕೆಲ 10 ವರ್ಷಗಳಿಂದ ಮಾಡೋಕ್ಕಾಗಿಲ್ಲ, ಈಗ ಮಾಡ್ಬೋದೇನೋ ಅನ್ನೋ ಒಂದು ನಂಬಿಕೆ.
ಮತ್ತೆ ನಂಬಿಕೆ ಮೇಲೆ ಓಟ್ ಹಾಕ್ತೀರಿ.
ನಂಬಿಕೆ, ಎಸ್, ನಂಬಿಕೆನೇ ಜೀವನ, ನಂಬಲೇಬೇಕಲ್ಲ. ಈಗ ಎಲೆಕ್ಷನ್ ಬಂದಾಗ ಎಲ್ಲರೂ ಹೇಳ್ತಾರೆ, ಎಲೆಕ್ಷನ್ ಬಂದಾಗ ಎಲ್ಲರೂ ಆಶ್ವಾಸನೆ ಕೊಡ್ತಾರೆ, ಎಲ್ಲರೂ ನಾವು ಈಡೇರಿಸ್ತೀವಿ, ನಾವು ಮಾಡ್ತೀವಿ ಅಂತಾರೆ.
ಈಗ ಬರ
ಎಲ್ಲರೂ ಮಾಡೋದು ಅದೇನೆ. ಬಟ್ ಎಲ್ಲ ಒಂದ್ ಕಡೆ ಈ ಸತಿ ಮಾಡ್ಬೋದು.
ಈಗ ಮತ್ತೆ ಇದು ಏನು ಬರಗಾಲ ಬಂದಿದೆ, ಎಲ್ಲಾ ಕಡೆ.
ಬರಗಾಲ ಬಂದಿದೆ, 100% ಇದೆ.
ಅದು ತುಮಕೂರು ಕ್ಷೇತ್ರ ಅತಿ ಹೆಚ್ಚು ಕೃಷಿ ಕ್ಷೇತ್ರವಾಗಿರುವಂತ ಹೌದು.
ಅತಿ ಹೆಚ್ಚು ಕೃಷಿ ನಂಬ್ಕೊಂಡೇ ಜೀವನ ಮಾಡೋದು. ಕೃಷಿಕರು ಇರೋದೇ ಜಾಸ್ತಿ, ಅತಿ ಹೆಚ್ಚು ಕ್ಷೇತ್ರ ಇದು.
ಎಸ್, ರಿಲೀಫ್ ಫಂಡ್ ನ ಕೇಳಿದ್ದಾರೆ, ಯಾವ್ದೋ ಸೆಂಟ್ರಲ್ ರಿಲೀಫ್ ಫಂಡ್ ನ ಕೇಳಿದ್ದಾರೆ. ಬಟ್ ನಾವ್ ಕೊಡೋದಿಕ್ಕಾಗೋದಿಲ್ಲ ಅಂತ ನೇರವಾಗಿ ಮಾತಾಡ್ದಂತ ಅದೇ ದೇವೇಗೌಡರು ಕೂಡ ಪತ್ರ ಬರೆದಿರುವಂತ ಟೈಮಲ್ಲಿ ರೆಪ್ಲೇನೆ ಬರಲ್ಲ ಕೇಂದ್ರ ಸರ್ಕಾರದಿಂದ.
ಹೌದು. ಈಗ ಕೇಂದ್ರ ಸರ್ಕಾರದಿಂದ ರಿಪ್ಲೈ ಬರಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಹೊಂದಾಣಿಕೆ ಆಗಿದ್ದಾರೆ.
ಏನ್ ಕಾರಣ ಅಂತ?
ಎಲ್ಲೋ ಒಂದ್ ಕಡೆ ಮೊದಲು ಪ್ರಧಾನಮಂತ್ರಿ ಕೊಟ್ಟಂತ ರಾಜ್ಯ ನಮ್ಮದು. ದೇವೇಗೌಡರಿಗೆ ಒಂದು ಬೆಲೆ ಸಿಗಬೇಕಾಗಿತ್ತು. ಲಾಸ್ಟ್ ಟೈಮು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೋಲ್ಸಿದ್ದಾರೆ. ಜನ ತೀರ್ಮಾನ ಮುಂದೆ ಏನು ಮಾಡೋಕ್ಕಾಗಲ್ಲ. ಈ ಸತಿ ದೇವೇಗೌಡರು ಕೂಡ ಮೋದಿಯವರಿಗೆ ಬೆಂಬಲವಾಗಿ ನಿಂತಿರೋದ್ರಿಂದ ಈ ಕ್ಷೇತ್ರ ಈ ಸತಿ ಯಾವುದೇ ಕಾರಣಕ್ಕೂ ಸೋಲಲ್ಲ.
ಎಸ್, ಲಾಸ್ಟ್ ಈಗ ಕಳೆದ ವಾರ ಅಷ್ಟೇ ಪತ್ರ ಬರೆದಿದ್ದಾರೆ, ಏನೋ ಜನ ಬರ ಬಂದು ಸಾಯ್ತಾ ಇದ್ದಾರೆ ರೈತ.
ಈಗ ಎಲೆಕ್ಷನ್ ಕೋಡ್ ಆಫ್ ಕಂಟೆಂಟ್ ಇರೋದ್ರಿಂದ ಅನೌನ್ಸ್ ಮಾಡೋಕ್ಕಾಗಿಲ್ಲ. ಅನೌನ್ಸ್ ಮಾಡ್ಬೋದು, ಎಲೆಕ್ಷನ್ ಆದಮೇಲೆ ಘೋಷಣೆ ಮಾಡ್ಬೋದು. ನಂಬಿಕೆ ಜನಗಳಿಗೆ, ನಂಬಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬರೀ ಎಲ್ಲದನ್ನು ಒಂದನ್ನೇ ನೋಡಂಗಿಲ್ಲ. ನಮಗೆ ರೈತರಿಗಷ್ಟೇ ಬೆಂಬಲ ಬೆಲೆ, ದೇಶನೇ ಸರಿ ಇಲ್ಲ ಅಂದಾಗ ಎಷ್ಟೇ ಬೆಂಬಲ ಬೆಲೆ ಕೊಟ್ಟರು ತಾನೇ ದೇಶನೇ ಹಾಳಾಗೋಗ್ಬಿಟ್ರೆ ಏನು ಮಾಡೋದು? ದೇಶ ಉಳಿಬೇಕಲ್ವ ಫಸ್ಟು. ದೇಶ ಉಳಿದ್ಮೇಲೆ ಎಲ್ಲದೂ ಸಿಗುತ್ತೆ. ಹಂಗಾಗಿ ಎಲ್ಲೋ ಒಂದು ಕಡೆ ಈ ಸತಿ ಘೋಷಣೆ ಮಾಡ್ಬೋದು ಅನ್ನೋ ನಂಬಿಕೆ ಮೇಲಿದ್ದೀವಿ.
ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡೋದಾದ್ರೆ ಎಷ್ಟು ಮಟ್ಟಿಗೆ ಜನಗಳಿಗೆ ಸಹಾಯ ಆಗ್ತಿದೆ?
ಸರ್, ಸಿಕ್ಕದವ್ರಿಗೆ ಸಿಕ್ಕೈತೆ ಅಂತಾರೆ, ಸಿಕ್ಕದವ್ರಿಗೆ ನನಗೆ ಸಿಕ್ಕಿಲ್ಲ ಅಂತಾರೆ.
ಬಡ ಜನ
ನೀವು ನೋಡಿದ್ದೀರಾ, ಯಾಕೆಂದ್ರೆ ನಮಗಿಂತ ಹೆಚ್ಚಾಗಿ ನಿಮಗೆ ಗೊತ್ತು. ನಾವು ಒಂದು ಕ್ಷೇತ್ರದಲ್ಲಿ ಇರ್ತೀವಿ, ನೀವು ಸಾಕಾ ಎಲ್ಲ ಕ್ಷೇತ್ರಗಳಲ್ಲೂ ಓಡಾಡ್ತೀರಾ, ಸರ್ವೆ ಮಾಡ್ತೀರಾ, ಜನ ಎಲ್ಲ ಥರನೂ ಮಾತಾಡ್ತಾರೆ. ಇಲ್ಲಿ ನಮ್ಮ ಕೈಯಲ್ಲಿ ಐದು ಬೆಳ್ಳು ಒಂದು ಸಂಕಿಲ್ಲ, ಒಂದು ಉದ್ದ ಒಂದು ಮೋಟ. ಜನನೂ ಅಷ್ಟೇನೆ, ಜೀವನನೂ ಅಷ್ಟೇನೆ.
ಮಾಹಿತಿ ಕರೆಕ್ಟಾಗಿ ಕೊಟ್ರಲ್ಲ, ಕೆಲವು ಮಾಹಿತಿ ಕರೆಕ್ಟಾಗಿ ಕೊಟ್ಟಿದ್ರು ಬರ್ತಿರಲ್ಲ,
ಕೊಟ್ಟಿಲ್ಲ ಹೌದು. ಈಗ ನನಗೆ ಬಂದಿಲ್ಲ ಅಂತಂದ್ರೆ ನೀನು ಸರಿ ಇಲ್ಲ ಅಂತಾರೆ, ಅತ್ತೆ ಕೊಡ್ತೀವಿ ಅಂತಾರೆ, ಸೊಸೆ ಕೊಡಲ್ಲ ಅಂತಾರೆ. ಅತ್ತೆ ಸೊಸೆ ಜಗಳ ಆಡಿದಾಗ ಭಾಗ ಆಗಕ್ಕಾಗತ್ತ? ಅವ್ರ ಮನೇಲಿ ಭಾಗ ಆಗ್ತಾರೆ.
ಹೊಂದಾಣಿಕೆ ಮಾಡ.
ಹೊಂದಾಣಿಕೆ ಇಲ್ಲ. ಹೊಂದಾಣಿಕೆ ಮಾಡ್ಕೊಂಡು ಕೊಟ್ಟಿದ್ದನ್ನ ಉಪಯೋಗಿಸ್ಕೊಳ್ಳೋ ಅಂತ ಜನನೇ 50% ಇರ್ತಾರೆ. ಏನು ಬೇಡ ನಮಗೆ, ಕೊಟ್ಟೇ ಇಲ್ಲ, ನಮಗೆ ದೇಶ ಉಳಿಬೇಕು ಅನ್ನೋ ಜನನೇ 50% ಇರ್ತಾರೆ. ಇಲ್ಲಿ ಯಾರಿಗೆ ಯಾರೂ ಕೆಟ್ಟವರು ಇಲ್ಲ, ಯಾರಿಗೆ ಯಾರೂ ಒಳ್ಳೆಯವರು ಇಲ್ಲ.
ಈಗ ಬಡವ ಜನಗಂತೂ ಸಹಾಯ ಆಗ್ತಿದೆ ಒಂದಷ್ಟು ಯೋಜನೆ.
ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಸಹಾಯ ಪಡ್ಕೊಂಡಿರೋರು ಪಡ್ಕೊಂತಲೇ ಇರ್ಬೋದು, ಸಹಾಯ ಪಡ್ಕೊಂತಲೇನೂ ಇರ್ಬೋದು. ಆಮೇಲೆ ಎಲ್ರಿಗೂ ಆಗೈತೆ ಅಂತಲೂ ಹೇಳಾರೆ, ಎಲ್ರಿಗೂ ಆಗಿಲ್ಲ ಅಂತಲೂ ಹೇಳಾರೆ. ತಗೊಂಡವ್ರಿಗೆ ಅದ್ರ ಬೆನಿಫಿಟ್ ಗೊತ್ತಿರುತ್ತೆ, ತಗೊಂಡೇ ಇರೋರಿಗೆ ಏನು ಗೊತ್ತಿರುತ್ತೆ?
ಅಲ್ಲ, ಇದು ಒಂದೊಂಚೂರು ಲೋಕಸಭೆ ಎಲೆಕ್ಷನ್ ಇದೊಂಚೂರು
ನನ್ನ ಅನಿಸಿಕೆ ಏನಂದ್ರೆ, ಈ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟು ಜನಗಳನ್ನ ದರಿದ್ರ ಮಾಡೋದ್ಕಿಂತ ರೈತರಿಗೆ ಆಗಲಿ, ಒಂದು ಏನನ್ನಾದ್ರೂ ಡೆವಲಪ್ಮೆಂಟಿಗೆ ಆಗಲಿ ಆ ಬಂಡವಾಳನ ಹೂಡಿಕೆ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಸುಭದ್ರವಾಗಿರ್ತಿತ್ತು ರಾಜ್ಯ ಅನ್ನೋದು ನನ್ನ ಅನಿಸಿಕೆ.
ಈಗ ಸೇಮ್ ಯೋಜನೆಗಳನ್ನ ನರೇಂದ್ರ ಮೋದಿ ಸರ್ ಕೂಡ ಘೋಷಣೆ ಮಾಡಿದ್ದಾರೆ. ಮಹಿಳೆಯರಿಗೆ 6,000 ಕೊಡುವಂಥದ್ದು, ಬೇರೆ ಬೇರೆ ಫೆಸಿಲಿಟೀಸ್ ಕೊಡುವಂಥದ್ದು, ಈ ತರದ್ದು ಕೊಟ್ಟಿದ್ದಾರೆ.
ಅವ್ರ ಯೋಜನೆಗೂ ಇವ್ರ ಯೋಜನೆಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಯಾವ ತರ
ನರೇಂದ್ರ ಮೋದಿ ಅವ್ರ ಯೋಜನೆನೇ ಬೇರೆ ಥರ ಇದೆ. ಒಬ್ಬ ರೈತನಿಗೆ ಒಂದು 2000 ಹಾಕೋದಿರ್ಬೋದು 3 ತಿಂಗಳಿಗೆ ಒಂದ್ಸರಿ. ಆಮೇಲೆ ಇನ್ಸೂರೆನ್ಸು
ಈ ಹೊಸ ಹೊಸ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತೇಳಿ ಕೊಟ್ಟಿರುವಂಥದ್ದು.
ಒಂದು ಅನುಕೂಲ ಆಗ್ಬೋದು ಅದರಲ್ಲೂ. ಈಗ ಸೆಂಟ್ರಲ್ಲಿಂದ ಬಂದಿರತಕ್ಕಂಥ ಸ್ಕೀಮ್ಗಳು ಎಲ್ರಿಗೂ ಸಿಗ್ತಾ ಇದೆ,
ಅಲ್ಲ, ಇದು ಅಲ್ಲ, ಇದೇ ತರ ಆಗ್ಬೋದು ಅದು ಕೂಡ ಅಂತ. ಯಾಕಂದ್ರೆ ಒಂದೊಂದು
ಆಗ್ಲೂಬಹುದು. ಯಾಕೆಂದ್ರೆ ಎಲ್ಲರೂ ರೆಕಾರ್ಡ್ ಇಟ್ಕೊಂಡಿರೋಕ್ಕಾಗಲ್ಲ. ನೀವು 365 ದಿವಸನೂ ತಾಲೂಕು ಆಫೀಸ್ ಓಪನ್ ಇರ್ತದೆ. ನಾನೊಂದು ಮಾತು ಹೇಳ್ತೀನಿ ಕೇಳಿ, ಒಂದು 365 ದಿವಸನೂ ತಾಲೂಕು ಆಫೀಸ್ ಓಪನ್ ಇರ್ತದೆ, 365 ದಿವಸನೂ ತಾಲೂಕು ಆಫೀಸಲ್ಲಿ ಜನ ಇರ್ತಾರೆ. ಒಂದು ತಾಲೂಕಿಗೆ ಮ್ಯಾಕ್ಸಿಮಮ್ ಎಷ್ಟು ಹಳ್ಳಿ ಬರ್ತದೆ? 450ರಿಂದ 500 ಹಳ್ಳಿ ಬರ್ತದೆ. 450ರಿಂದ 500 ಹಳ್ಳಿನಲ್ಲಿ ಒಂದು ದಿನಕ್ಕೆ ಎರಡು ಹಳ್ಳಿಗೆ ಇಡೀ ತಾಲೂಕು ಆಫೀಸ್ ಟೀಮ್ ಹೋಗಿ ಎರಡು ಹಳ್ಳಿನಲ್ಲಿ ಎಲ್ಲ ಸಮಸ್ಯೆನ ಬಗೆಹರಿಸಿದ್ರೆ ತಾಲೂಕು ಆಫೀಸ್ಗೆ ಯಾರು ಜನನೇ ಹೋಗಲ್ಲ, ರೈತರು ಅಲ್ದಾಡ ತಪ್ಪುತ್ತೆ. ಇದನ್ನ ಯಾರೂ ಮಾಡ್ತಿಲ್ಲ. ಅಂತ ಗ್ಯಾರಂಟಿಗಳನ್ನ ಮಾಡ್ಬೋದಲ್ವ? 365 ದಿವಸನೂ ನೀವು ತಾಲೂಕು ಆಫೀಸ್ ತೆಗೆದಿದ್ರೆ ಎಲ್ಲ ಆಫೀಸರ್ ಹತ್ರನೂ ಎಲ್ಲ ರೈತರುಗಳು ಸಾಯ್ತಾ ಇರ್ತಾರೆ.
ಯಾವತ್ತೂ ಬಗೆಹರಿಸೋಕೆ ಆಗಲ್ವಾ ಅಂಥ ಸ್ಕೀಮ್ಗಳನ್ನ ತರಬೇಕು. ಒಬ್ಬ ರೈತ ಒಂದು ಊರಲ್ಲಿ ಇಷ್ಟು ಫ್ಯಾಮಿಲಿ ಇದೆ, ಇಷ್ಟು ರೈತರಿದ್ದಾರೆ ಅಂದರೆ ಆ ರೈತರ ಸಮಸ್ಯೆ ಏನು ಅಂತ ಆ ಊರಿಗೆ ಹೋಗಿ ಬಗೆಹರಿತಂಥ ಸ್ಕೀಮ್ ತರಬೇಕು.
ಅಭಿವೃದ್ಧಿ ಅಂದ್ರೆ ವ್ಯಕ್ತಿನ ಅಭಿವೃದ್ಧಿ ಮಾಡೋದು ಅಂತ.
ಅಭಿವೃದ್ಧಿ, ಊರುಗಳನ್ನ ಫಸ್ಟ್ ಅಭಿವೃದ್ಧಿ ಮಾಡಬೇಕು, ರೈತರನ್ನ ಅಭಿವೃದ್ಧಿ ಮಾಡಬೇಕು, ರೈತರು ಧಾರಾಳವಾಗಿ ಬೆಳೆದಿರ್ತಕ್ಕಂಥ ಬೆಳೆನ ತಂದು ಮಾರಲಿಕ್ಕೆ ಮಾರುಕಟ್ಟೆಗಳನ್ನ ಮಾಡಬೇಕು.
ಈಗ ಕೇಂದ್ರ ಸರ್ಕಾರಕ್ಕೆ ಒಂದು ಆಗ್ರಹ ಏನ್ ಕೊಡ್ತೀರಿ ಬೆಂಬಲ ಬೆಲೆ ವಿಷಯ? ಯಾಕಂದ್ರೆ 4-5 ತಿಂಗಳಿಂದ ರೈತರು ಹೋರಾಟ ಕೂತಿದ್ದಾರೆ ಡೆಲ್ಲಿ.
ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ಮತ್ತೆ ನಾನು ಎಲ್ಲರ ಪರವಾಗಿಯೂ ಕೇಳಬೇಕು ಅಂತಂದ್ರೆ ಕೇಂದ್ರ ಸರ್ಕಾರ ಕೊಬ್ಬರಿಗೆ ಒಂದು 20,000 ಬೆಂಬಲ ಬೆಲೆನ ಘೋಷಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾವನೇ ತಾಳಲಿ, ವರ್ತಕ ತಾಳಲಿ, ಸರ್ಕಾರ ಪರ್ಚೇಸ್ ಮಾಡಲಿ, ಮೊಪೆಡ್ ಓಪನ್ ಮಾಡಲಿ, ಏನಾರ ಮಾಡಲಿ, 20,000 ರೂಪಾಯಿ ನಿಗದಿತ ಬೆಲೆ. 20,000ಕ್ಕಿಂತ ಮೇಲೆ ಬೇಡ ನಮಗೆ, ಮಿನಿಮಮ್ 20,000 ಮಾಡಲಿ ಸಾಕು. ರೈತರು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಹೋಗಿ ಕೈ ಚಾಚಂತ ಅವಶ್ಯಕತೆ ಇರಲ್ಲ.
ಇದು ಮಾಡ್ಲಿಲ್ಲ ಅಂತಂದ್ರೆ ಆಲ್ಮೋಸ್ಟ್ ಈ ವಿಷಯವಾಗೇನೆ ಬಿಜೆಪಿ ಮೇಲೆ ಸ್ವಲ್ಪ ಬೇಸರ ಇರೋದು ತುಮಕೂರಲ್ಲಿ ಈ ವಿಷಯವಾಗಿ ಅಂತ.
ತೆಂಗು ಬೆಳೆಗೆ ಈಗ ರಾಗಿಗೆ ಎಸ್ ಈಗ 100% ಈ ವಿಷಯಕ್ಕೆ ರೈತರು ನಮ್ಮ ತುಮಕೂರು ಡಿಸ್ಟಿಕಲ್ಲಿ ನಾನು ಹೇಳ್ದಂಗೆ ನಿಮ್ಗೆ ಒಂದು 4-5 ತಾಲೂಕಿನಲ್ಲಿ ನಾವು ಹೆಚ್ಚು ಅವಲಂಬಿತ ಆಗಿರೋದೇ ತೆಂಗು.
ತಿಪಟೂರು
ತಿಪಟೂರು, ತುರುವೇಕೆರೆ ಇರ್ಬೋದು, ತಿಪಟೂರು ಇರ್ಬೋದು, ಗುಬ್ಬಿ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ನಾವೆಲ್ಲರೂ ತೆಂಗನ್ನ ನೋಡ್ಕೊಂಡು ಎಸ್ ಎಲ್ಲರೂ ಸಿರೋವರೆಗೂ ಆಯ್ತಾ.
ಆಲ್ಮೋಸ್ಟ್ ಶಿರಾವಾಗ ಬಂದ್ಬಿಡುತ್ತೆ, ಆಲ್ಮೋಸ್ಟ್ 5-6 ಕ್ಷೇತ್ರ.
ಈಗ ಹಂಗಾಗಿ ನಮಗೆ ಮ್ಯಾಕ್ಸಿಮಮ್ 20,000 ಸಾಕು, ಅದ್ರ ಮೇಲೆ ಬೇಡ. ನಮಗೆ 30,000 ಕೊಡಿ, 50,000 ಕೊಡಿ ಅಂತ ನಾವು ದರಿದ್ರ ಆಗ್ಬಿಡ್ತೀವಿ. ನಮಗೆ ಬೇಡ. ಆ 20,000ದಲ್ಲಿ ಎಷ್ಟೋ ನೆಮ್ಮದಿಯಾಗಿರ್ತಾರೆ ರೈತರು. 20,000 ಕೊಬ್ಬರಿಗೆ ರೇಟ್ ಕ್ವಿಂಟಲ್ಗೆ 20,000 ರೂಪಾಯಿ ಫಿಕ್ಸ್ ಮಾಡೋದು ಬಿಟ್ಟರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಒಂದು ಈಗ ರಾಗಿಗೆ ಘೋಷಣೆ ಮಾಡಿದ್ದಾರೆ, ಸಾಕು. ರಾಗಿಗೂ ತೀರಾ ಹೈಯೆಸ್ಟ್ ರೇಟ್ ಏನು ಬೇಡ, ವರ್ಷ ವರ್ಷ ಇಂಕ್ರಿಮೆಂಟ್ ಆಗ್ತಾ ಇರ್ತದೆ. ಮಪ್ಪೆಟಲ್ಲಿ ರಾಗಿ ತಂತಾರೆ, ತೊಂದರೆ ಇಲ್ಲ. ಅದು ಒಳ್ಳೆ ಒಳ್ಳೆ ಸ್ಕೀಮ್ ಇದೆ, ಒಳ್ಳೆ ಇದಿದೆ ಅದು.
ಬಟ್ ಇದು ಬೆಂಬಲ ಬೆಲೆ ನಿಗದಿ ಮಾಡ್ಲಿ ಅಂದ್ರೆ ಪೆಟ್ಟು ತಿಂತಾರೆ ಅಂತ ಕಾಣಿಸುತ್ತೆ.
ಬೆಂಬಲ ಬೆಲೆ ನಿಗದಿ ಮಾಡಲೇಬೇಕು. ಈ ಈ ಈ ಸತಿ ಆದ್ರೂ ಒಂದು ಪಕ್ಷ, ಈ ಸತಿ ನಾವು ನಮ್ಮ ಮನಸ್ಸಲ್ಲಿರೋದನ್ನು ಈ ಸತಿ ಒಂದ್ಸರಿ ಗೆಲ್ಲಿ, ತೊಂದರೆ ಇಲ್ಲ, ಇರಲೇಬೇಕು, ದೇಶನ ಉಳಿಬೇಕು. ಬೆಂಬಲ ಬೆಲೆ ಈ ಸತಿ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಅಂತೂ ಪೆಟ್ಟು ತಿಂತಾರೆ, ಅದರಲ್ಲೇನು ಯಾವುದೇ ಸಂಶಯನೇ ಇಲ್ಲ.
ಮಾಡ್ಲಿಲ್ಲ ಅಂದ್ರೆ ಪೆಟ್ಟು ಗ್ಯಾರಂಟಿ, ಪೆಟ್ಟು
ಯಾಕಂದರೆ ರೈತರು ಆಲ್ರೆಡಿ ತುಂಬಾನೇ ಸೋತಿದ್ದಾರೆ. ರೈತರ ಪರವಾಗಿ ಮಾತಾಡಬೇಕು. ರೈತರು, ನಾನೊಬ್ಬ ರೈತ ಆಗಿ, ನಾನೊಬ್ಬ ರೈತನ ಮಗ ಆಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ನನಗೆ 20,000 ಬೇಕು.
ಬೇಕೇ ಬೇಕು.
20,000 ಮಾಡ್ರಿ, ಅದ್ರ ಮೇಲೆ ಮಾಡಬೇಡ್ರಿ ಅಂತ ನಾವು ಕೇಳಕ್ಕೆ ನಮ್ಮಲ್ಲಿ ಮನಸ್ಸಾಕ್ಷಿ ಒಪ್ಬೇಕಲ್ವಾ.
ಹೌದು,
ಈಗ ನಮ್ಗೆ 20,000 ಕೊಬ್ಬರಿ ಬೆಲೆನ ಕೊಟ್ಟರೆ ಆ 20,000ದಲ್ಲಿ ನಮಗೇನು ಸಮಸ್ಯೆ ಇರಲ್ಲ, ಸಾಕು. 20,000ಕ್ಕಿಂತ ಏನು ದುಡ್ಡೇನು ಬೇಕಾಗಿಲ್ಲ, ಬೆಳೆನೂ ಬೆಳೀತಾರೆ.
ನೆಮ್ಮದಿಯಾಗಿರ್ತೀವಿ, ಬೆಳೆನೂ ಬೆಳಿತೀವಿ.
ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದರೆ ಸೋರ್ಸ್ ಬೋರ್ಗಳೆಲ್ಲ ನಿಂತೋಗ್ತಾ ಇದೆ. ಒಂದು ಬೋರ್ವೆಲ್ನ ಕೊರೆಸಿ ಅದರಿಂದ ನೀರು ಆಚೆ ಕಡೆ ತೆಗಿಬೇಕು ಅಂದ್ರೆ 5 ಲಕ್ಷ ಮಿನಿಮಮ್ ಬೇಕು. 1,000 ಅಡಿ ಬೋರ್ ಕೊರೆಸ್ಬೇಕು, 1,000 ಅಡಿಗಿಂತ ಕಮ್ಮಿ ನೀರು ಬೀಳಲ್ಲ. ಅಂತರ್ಜಲ ಕುಸ್ತೋಗಿದೆ. ಯಾವುದೇ ನೀರಾವರಿ ಸೌಲಭ್ಯನ ಮಾಡಲಿಕ್ಕೆ ಅನುದಾನಗಳನ್ನ ರಿಲೀಸ್ ಮಾಡ್ತಾ ಇಲ್ಲ ಅವರು. ನಮ್ಮ ತಾಲೂಕಿಗೆ ಎಲ್ಲ ಆಗಿದೆ, ಎಲ್ಲ ಜಮೀನು ಎಲ್ಲ ಎಲ್ಲದನ್ನೂ ಇದಾಗಿದೆ. ತಾಲೂಕು ಶಾಸಕರು ಅನುದಾನನ ತರಲಿಕ್ಕೆ ತಾಲೂಕು ಶಾಸಕರಿಗೆ ಸಪೋರ್ಟ್ ಮಾಡ್ಬೇಕಲ್ವಾ, ಅನುದಾನನ ಕೊಡಬೇಕು.
ಹೌದು
ಅನುದಾನನ ಕೊಟ್ಟರೆ ತಾನೇ ತಾಲೂಕು ಶಾಸಕರು ಮುಂದೆ ನಿಂತ್ಕೊಂಡು ಏನಾರಾಗ್ಲಿ ಮಾಡ್ಲಿಕ್ಕೆ ಕಾರಣ.
ಹೌದು.
ಒಳ್ಳೆ ಶಾಸಕರಿದ್ದಾರೆ, ಒಳ್ಳೆ ತಾಲೂಕಿದೆ, ಅಭಿವೃದ್ಧಿ ಮಾಡಲಿಕ್ಕೆ ಸರ್ಕಾರ ಹಣ ಬಿಡುಗಡೆ ಮಾಡಬೇಕು. ಬರೀ ಇವ್ರು ಹಣ ಬಿಡುಗಡೆ ಮಾಡ್ದಲೇನೆ ಸುಮ್ಮನೆ ಆ ಗ್ಯಾರಂಟಿ ಕೊಡ್ತೀನಿ, ಈ ಗ್ಯಾರಂಟಿ ಕೊಡ್ತೀನಿ, ಆ ಸವಲತ್ತು ಕೊಡ್ತೀನಿ, ಈ ಸವಲತ್ತು ಕೊಡ್ತೀನಿ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ರಿ, ಫ್ರೀಯಾಗಿ ಓಡಾಡ್ರಿಂದ ಮನೇಲಿರೋರೆಲ್ಲ ಓಡಾಡ್ತಿರ್ತಾರೆ. ಕೆಲಸ ಮಾಡೋದು ಯಾವಾಗ? ಫ್ರೀ ಎಲ್ಲ ಯಾಕೆ ಮಾಡಬೇಕು? ಯಾರ ಅನುಕೂಲಕ್ಕೋಸ್ಕರ ಮಾಡಿದ್ರೆ ಫ್ರೀ?
ಏನೋ ಒಂದು ತಿಂಗಳಲ್ಲಿ ಒಂದು ದಿವಸ ಹೋಗ್ಬೋದು, ಒಂದು ಫ್ಯಾಮಿಲಿ ಒಬ್ಳು. ವರ್ಷ ಪೂರ್ತಿ ಓಡಾಡ್ತಾರೆ, ಓಡಾಡೋಕ್ಕಾಗಲ್ಲ ಅಲ್ವಾ? ಬಸ್ ಫ್ರೀ ಐತೆ, ಆಧಾರ್ ಕಾರ್ಡ್ ಇಟ್ಕೊಂಡ್ರು ಬಸ್ ಹತ್ತು ಹೋಗ್ತಾರೆ. ಕೆಲಸ ಮಾಡೋದ್ರಲ್ಲಿ ಉದ್ಧಾರ ಆಗೋದು ಯಾವಾಗ? ರೈತರು ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ, ಇವ್ರು ಮಾಡೋರು ಮಾಡ್ತಾನೆ ಇರ್ತಾರೆ.
ನಿಮ್ಮ ಹೆಸರು ಸರ್?
ಸಿದ್ಧಾರ್ಥ್ ಅಂತ.
ಸಿದ್ಧಾರ್ಥ್, thank you.